ತಮ್ಮೆಲ್ಲರ ಆಶೀರ್ವಾದದಿಂದ ಮಹಾದೇವಪ್ಪಣ್ಣ ಯಾದವಾಡರ ನೇತೃತ್ವದಲ್ಲಿ ಅಭೂತಪೂರ್ವಕವಾಗಿರ್ತಕ್ಕಂಥ ಜಯವನ್ನು ತಂದು ಕೊಟ್ಟಿರ್ತಕ್ಕಂಥ ಕಾರ್ಯಕರ್ತರಿಗೆ ಯಾದವಾಡ ಕುಟುಂಬದಿಂದ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಕ್ಷೇತ್ರದಲ್ಲಿ ಬೇರೆ ಬೇರೆ ಜಿಲ್ಲೆ, 7 ಜಿಲ್ಲೆಗಳಲ್ಲಿ 36 ತಾಲೂಕಿನಲ್ಲಿ ಮತದಾರರು ಮಹಾದೇವಪ್ಪ ಯಾದವಾಡ್ರವರನ್ನ ಸಿಹಿ ಸಕ್ಕರೆ ಕೊಟ್ಟಿರ್ತಕ್ಕಂಥ ಅಜ್ಜಗೆ ನಾ ಓಟ್ ಕೊಡ್ತಾರಂತ ಏನು ಓಟ್ ಕೊಟ್ಟಿದಾರಲ್ಲ, ಅವರಿಗೆ ಮೊದಲು ನಾ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಬೇರೆ ಬೇರೆ ಕಾರಣಾಂತರಗಳಿಂದ ಷಡ್ಯಂತ್ರವನ್ನು ಮಾಡಿ ಮಹಾದೇವಪ್ಪ ಯಾದವಾಡ ಅವರನ್ನ ಮತ್ತು ಅವರ ಪೆನಲ್ ಅನ್ನ ಹೆಸರು ಕೆಡಿಸ್ಬೇಕನ್ನುವಂತ ಹುನ್ನಾರದಿಂದ ಬಹಳ ಜನರ ಕುತಂತ್ರದಿಂದ ಎಲ್ಲಾನು ಕೆಲಸ ಮಾಡಿದ್ರು. ಆದ್ರೆ ನಮ್ಮ ಕಾರ್ಯಕರ್ತರ ಪಡೆ ಇವತ್ತಿನ ದಿವಸ ಇದ್ದ ಅಭಿಮಾನಕ್ಕೋಸ್ಕರವಾಗಿ ಮಹಾದೇವಪ್ಪಣ್ಣ ಯಾದವ್ ಅವರ ಆ ನೇತೃತ್ವದಲ್ಲಿ ಇವತ್ತು ಅಧಿಕಾರನ ಕೊಟ್ಟಿರ್ತಕ್ಕಂಥ ನೋಡಿದಾಗ ಇಡೀ ಬೆಳಗಾವಿ ಜಿಲ್ಲೆಯೊಳಗೆ ಸಹಿತ ಮಹಾದೇವಪ್ಪನ ಚಾಪ ಇನ್ನೂ ಮೂಡ್ತದೆ ಅನ್ನುವಂಥ. ಆದ್ರೆ ವೈಯಕ್ತಿಕವಾಗಿ ನಾನಿವತ್ತು ಬೇರೆ ಏನು ಹೇಳಕ್ ಹೋಗೋದಿಲ್ಲ. ಇವತ್ತು ಕಾರ್ಖಾನೆಯನ್ನ ಸುಸ್ಥಿತಿಗೆ ತಂದಿರತಕ್ಕಂಥ ವ್ಯವಸ್ಥೆಯನ್ನು ನೋಡಿದಾಗ ಈಗಾಗಲೇ ಅದು ಕಾರ್ಖಾನೆ ಒಂದು ದುಸ್ಥಿತಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಮಹಾದೇವಪ್ಪಣ್ಣ ಯಾದವ್ ಅವರು ಶಾಸಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈಗಿನ ಕೇಂದ್ರ ಸರ್ಕಾರದ ಮಾನ್ಯ ಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಾಗಿರ್ಬೋದು, ಯಡಿಯೂರಪ್ಪಾಜಿಯವರಾಗಿರ್ಬೋದು, ಅವ್ರ ನೇತೃತ್ವದೊಳಗ ಕಾರ್ಖಾನೆಯನ್ನ ಪುನರುಚ್ಚೇತನ ಮಾಡಿ ಇವತ್ತು 11 ಕೋಟಿ ರೂಪಾಯಿ FD ಇಟ್ಟಿರ್ತಕ್ಕಂಥದ್ದು. 13 ವರ್ಷಗಳ ನಿರಂತರವಾಗಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಸಕ್ಕರೆ ಕೊಟ್ಟಿರ್ತಕ್ಕಂಥ ದೇಶದಲ್ಲಿ ಒಂದೇ ಕಾರ್ಖಾನೆ ಅದು ಧನಲಕ್ಷ್ಮಿ. ಅದಕ್ಕೆ ವೈಯಕ್ತಿಕವಾಗಿ ನಾವೆಲ್ಲರೂ ಇವತ್ತಿನ ದಿವಸ ನಿಮ್ಗೆ ಎಷ್ಟು ಅಭಿನಂದನೆ ಹೇಳಿರುತ್ತೆ ಕಮ್ಮಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ಇದರಲ್ಲಿ ಬಹಳ ಷಡ್ಯಂತ್ರವಿತ್ತು. ಎಲ್ಲಾ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಯಾದವಾಡ ಮಹಾದೇವಪ್ಪನ್ನ ಇವತ್ತಿನ ದಿವಸ ರಾಜಕೀಯ ಕ್ಷೇತ್ರದಿಂದ ಮುಗಿಸ್ಬೇಕನ್ನುವಂತ ಹುನ್ನಾರ ಬಹಳ ಜನರಲ್ಲಿತ್ತು. ಆದ್ರೆ ನಿಮ್ಮಂತ ಕಾರ್ಯಕರ್ತರ ಪಡೆ ನಮ್ ಜೊತೆಗಿದ್ದಾಗ ಯಾರು ತಡೆಯೋದಿಲ್ಲ ಅನ್ನುವಂತ ಶಕ್ತಿ ನಿಮ್ಮ ಮುಖಾಂತರ ಕೊಡ್ತಾರೆ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಎಲ್ಲರೂ ಇವತ್ತು ಏನಪ್ಪಾ ಅಂದ್ರೆ ನಿಮ್ಮ ತನು ಮನ ಧನದಿಂದ ಇವತ್ತಿನ ಎಷ್ಟು ಹೊತ್ತಿನವರೆಗೂ ಸಹಿತ ನಮ್ಮ ಮಹಾದೇವಪ್ಪಣ್ಣ ಯಾದವ್ರ ಜೊತೆಗೆ ನೀವೆಲ್ಲರೂ ಹೆಗಲಿಗಲು ಕೊಟ್ಟು ಇವತ್ತು ನೇತೃತ್ವ ಎಲ್ಲರೂ ಇವತ್ತಿನ ದಿವಸ ನಮ್ಮ ಸೋತಿರ್ತಕ್ಕಂಥ ಅಭ್ಯರ್ಥಿಗಳು ಇವತ್ತಿನ ದಿವಸ ವ್ಯಥೆ ಪಡುವಂಗಿಲ್ಲ. ಅವರನ್ನು ಮುಂಬರುವ ದಿನಮಾನೊಳಗೆ ಮಹಾದೇವಪ್ಪಣ್ಣ ಯಾದವರು ಅಂದು ಕೈ ಬಿಡುವುದಿಲ್ಲ ಅನ್ನುವಂಥ ಸಂದೇಶವನ್ನ ನಾನು ಕೊಡ್ತಾ ಇದ್ದೀನಿ. ಜೊತೆಗೆ ಇವತ್ತಿನ ದಿವಸ ಎಲ್ಲಾ ಕಾರ್ಯಕರ್ತರು ಹೆಚ್ಚಿನ ಹುಮ್ಮಸ್ಸಿನಿಂದ ಮುಂಜಾನೆಯಿಂದ ಸಾಯಂಕಾಲವರೆಗೆ ಇವತ್ತಿನವರೆಗೂ ಸಹಿತ ನಿರಂತರವಾಗಿ ಗೆಲುವಿನ ಒಂದು ರುಚಿಯನ್ನು ನೋಡಿ ಬಹಳ ಸಂತೋಷವನ್ನು ಪಟ್ಟಿರ್ತಕ್ಕಂಥದ್ದು. ಜೊತೆಗೆ ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ಆ ಕಾರ್ಖಾನೆಯನ್ನ ಮುಂದುವರಿಸುವಂತ ಶಕ್ತಿ ಮಹಾದೇವಪ್ಪಣ್ಣ ಯಾದವಾಡರಿಗೆ ಕೊಡ್ಲಿ. ಜೊತೆಗೆ ಈ ಗೊಡಚಿ ಈರಣ್ಣನ ಸಾಕ್ಷಿಯಾಗಿಯೂ ಮಹಾದೇವಪ್ಪಣ್ಣ ಯಾದವಾಡರವರು ಇವತ್ತಿನವರೆಗೂ ಸಹಿತ ಆ ಕಾರ್ಖಾನೆಯಲ್ಲಿ ಯಾವುದೇ ಲೋಪದೋಷಗಳಿಲ್ಲದೆ ಕೈ ಸ್ವಚ್ಛ ಬಾಯಿ ಸ್ವಚ್ಛ ಇರುವುದರಿಂದ ಅದನ್ನ ಜೋಪಾನ ಇಟ್ಕೊಂಡು 11 ಕೋಟಿ ರೂಪಾಯಿ FD ಮಾಡಿರ್ತಕ್ಕಂಥದ್ದು. ಪ್ರತಿ ವರ್ಷ ಪಂಚಮಿಗೆ ತಾಯಂದ್ರಿಗೆ ಸಕ್ಕರೆ ಮುಖಾಂತರವಾಗಿ ಆ ಪಂಚಮಿಗೆ ಸಿಹಿಯನ್ನು ಕೊಟ್ಟಿರ್ತಕ್ಕಂಥ ಒಂದು ವ್ಯವಸ್ಥೆ ನೋಡಿ ಇವತ್ತು ಮಾನ್ಯ ಮತದಾರ ಪ್ರಭುಗಳು ಆಶೀರ್ವಾದ ಮಾಡಿದಾರ. ಆಶೀರ್ವಾದ ಮಾಡಿದಕ್ಕೆ ಧನ್ಯವಾದ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್.